AGM Group of Institution ವತಿಯಿಂದ ಜರುಗಿದ ADVAITA 12th graduation day ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಉದ್ಘಾಟಿಸಿ ವಿವಿಧ ಪದವಿಗಳಲ್ಲಿ ಪದವೀಧರರಾದ 345 ವಿದ್ಯಾರ್ಥಿಗಳಿಗೆ ಅದ್ದೂರಿಯಾದ ಸಮಾರಂಭದಲ್ಲಿ ಪದವಿ ಪ್ರದಾನ ಮಾಡಿದ ಜೀವನದ ಅತಿ ಸಂತೋಷದ ಕ್ಷಣಗಳು. ಈ ಸಂದರ್ಭದಲ್ಲಿ ಸಾನ್ನಿಧ್ಯ ವಹಿಸಿದ ಪರಮಪೂಜ್ಯ ರಾಷ್ಟ್ರಸಂತ ಆಚಾರ್ಯ ಶ್ರೀ 108 ಗುಣಧರನಂದಿ ಮಹಾರಾಜರಿಂದ ಆಶೀರ್ವಾದ ಪಡೆದ ಕ್ಷಣಗಳು. ವಿವಿಧ ಕಾಲೇಜಿನ ಪ್ರಾಚಾರ್ಯರಾದ Professor Radha Ramadurga, Professor Prasanna Singh, Professor Geetha, Professor Ramesh Attigeri, Professor Martin Bidiwale, Doctor PG Patil, ಡಾ DT Patil, Doctor Balachandra Tondihal, Professor Ravi Kabbinada, Doctor Sandeep Khyathannavar ಸೇರಿದಂತೆ ಕಾಲೇಜಿನ ವಿವಿಧ ಉಪನ್ಯಾಸಕರು, ವಿದ್ಯಾರ್ಥಿಗಳು, ಗುರುಹಿರಿಯರು ಉಪಸ್ಥಿತರಿದ್ದರು.
52ನೇದ ಜನ್ಮ ಜಯಂತಿಯ ಕಾರ್ಯಕ್ರಮವನ್ನು ತಾವೆಲ್ಲರೂ ಇಲ್ಲಿ ಮಾಡ್ತಾ ಇದ್ದೀರಿ. ಅದಕ್ಕೋಸ್ಕರ ಪರಮ ಪೂಜ್ಯ ರಾಷ್ಟ್ರಸಂತ ಯುವಾಚಾರ್ಯ ಗುರು ಶ್ರೀ ಗುಂದನಂದಿ ಮಹಾರಾಜರದ
ಎಲ್ಲ ಅದೇ ರೀತಿಯಾಗಿ ಇದ್ದಂತ ಜೀವನದಲ್ಲಿ ತಾವು ಹೆಂಗ್ ಸಾರ್ಥಕಗೊಳಿಸಬೇಕು ಅಂತ ವಿಚಾರ ಮಾಡಬೇಕು. ಜೀವನದಲ್ಲಿ ಮಹತ್ವದಂತ ಮೂರು ವಸ್ತುಗಳು ಇರ್ತವೆ.
ಸವಿಸುಂದರ ಸಂಜೆಯ ಸುಮಧುರ ವಾತಾವರಣದಲ್ಲಿ ಹಮ್ಮಿಕೊಂಡಿರುವ ಪ್ರಶಸ್ತಿ ಪದವಿ ಪ್ರದಾನ ಕಾರ್ಯಕ್ರಮ ಆರಂಭದಲ್ಲಿ 53ನೇ ಸುವಸಂತಕ್ಕೆ ಪಾದಾರ್ಪಣೆ ಮಾಡುತ್ತಿರುವ ಪರಮಪೂಜ್ಯ ರಾಷ್ಟ್ರಸಂತ ಆಚಾರ್ಯ ಶ್ರೀ 108 ಗುಣದ ನಂದಿ ಮಹಾರಾಜರ ಚರಣ ಕಮಲಗಳಿಗೆ ವಂದಿಸಿ ಸ್ವಸ್ತಿ ಶ್ರೀ ಧರ್ಮಸೇನ ಭಟ್ಟಾರಕ ಪಟ್ಟಾಚಾರ್ಯ ಸ್ವಾಮೀಜಿಯವರಿಗೆ ಶಿರಬಾಗಿ ಹೃದಯಪೂರ್ವಕವಾಗಿ ಕಾರ್ಯ.
So I request Lakshmi Nagappa to be on stage. I request all the students, please give a huge round of applause for all.
ಒಳ್ಳೆ ಒಳ್ಳೆ ಜೀವನದ ಆರೈಕೆ ಹೇಳಿ ಒಳ್ಳೆ.
ಪ್ರೋಗ್ರಾಮ್ಗಳನ್ನ ಕೂಡ ಸಂಸ್ಥೆ ಹೊಂದಿರತಕ್ಕಂಥದ್ದು ಒಂದು ಮೇರ ಒಂದು.
ವ್ಯಕ್ತಿತ್ವವನ್ನ ಪರಮ ಪೂಜ್ಯರನ್ನ ತೋರಿಸ್ತಾರೆ.
ಮತ್ತು ಪೇರೆಂಟ್ಸ್ಗಳೇ, ಈಗಾಗಲೇ ವೇಳೆ ಬಹಳಷ್ಟು ಆಗ್ತದೆ. ನಾವು ಒಂದ್ ಎರಡೇ ಎರಡು ಮಾತಲ್ಲೇ ಹೇಳಕ್ ಇಷ್ಟಪಡ್ತಾ ಇದ್ದೇನೆ. ಇವತ್ತು ನೀವೆಲ್ಲರೂ ಇಷ್ಟೊಂದು ಖುಷಿಯಾಗಿದ್ದೀರಿ ಅಂದ್ರೆ ನಿಮ್ಮ ಮುಖದಲ್ಲಿನ ಚಾರ್ಮ್ನೆಸ್, ನೀವು ನೋಡ್ತಿರುವಂತ ನೋಟ ಇರ್ಬೋದು, ಅತಿ ಒಂದು ಉತ್ಸುಕತೆಯಿಂದಿದೆ. ನಿಜವಾಗ ಅದಕ್ಕೆ ನಾ ಸ್ಪೆಷಲ್ ಆಗಿ ಮೊಟ್ಟ ಮೊದಲು thanks ಹೇಳ್ತಾ, ಇವತ್ತು ಇನ್ಸ್ಟಿಟ್ಯೂಷನ್ ಬಗ್ಗೆ ಹೇಳ್ಬೇಕಂದ್ರೆ ಇಡೀ ಧಾರವಾಡ ಜಿಲ್ಲೆಯಲ್ಲಿ 4,500 ವಿದ್ಯಾರ್ಥಿಗಳು ಎಟ್ ಎ ಟೈಮ್ ಇರೋದು ಮತ್ತು 30ರಿಂದ 40 ಎಕರೆ ಲ್ಯಾಂಡ್ ಇರೋದು ಮತ್ತು 15 ಇನ್ಸ್ಟಿಟ್ಯೂಷನ್ ಇರೋದು ಅಂದ್ರೆ ಇದು ಮೊಟ್ಟ ಮೊದಲನೆಯ ನಮ್ಮ AGM group of institution. ಒಮ್ಮೆ ಜೋರಾಗಿ ತಾವು ಚಪ್ಪಾಳೆ ತಟ್ಟುವ ಮೂಲಕ ಈ ಒಂದು ಇನ್ಸ್ಟಿಟ್ಯೂಷನ್ ಅಭಿನಂದಿಸೋಣ. ಮತ್ತು ವಿಶೇಷವಾಗಿ ನೀವೆಲ್ಲರೂ ಈಗ ಮುಂದೇನು ಮುಂದೇನು ಅನ್ನೋ ಒಂದು ಕ್ವಶನ್ ಇರ್ತದೆ. ಯಾಕಂದ್ರೆ ನೀವೇನು ಪದವೀಧರರು ಅವಾರ್ಡ್ ಏನ್ ತಗೊಂಡಿದ್ದಿರಲ್ಲ, ಎಲ್ಲರಿಗೂ ನನ್ನ ವತಿಯಿಂದ ಮತ್ತು ವೇದಿಕೆ ಮೇಲೆ ಆಸೀನರಾದಂತ ಎಲ್ಲ ಗಣ್ಯಮಾನ್ಯರ ವತಿಯಿಂದ ತಮಗೆ ಅಭಿನಂದನೆ ಹೇಳ್ತಾ, ಈಗ ಇಲ್ಲಿವರೆಗೆ ಒಂದ್ ಲೈಫ್ ಇತ್ತು, ಇನ್ನ ಮುಂದೆ ನೀವು ಏನ್ ಮಾಡ್ಬೇಕು, ಏನ್ ಅಚೀವ್ ಮಾಡ್ಬೇಕಂತ ಹೇಳಿ ನಿಮಗೆ ಒಂದು ಕ್ವಶನ್ ಮಾರ್ಕ್ ಬರ್ತದೆ. ನಮ್ಮ ಶ್ರೀಗಳು ಹೇಳಿದಂತೆ, ಸ್ವಾಮೀಜಿಯವರು ಹೇಳಿದಂತೆ, ಯಾವುದೇ ಕೆಲಸ ಆದ್ರೂ ತಂದೆ ತಾಯಿಯ ಒಂದು ಪಾದಗಳನ್ನು ನಮಸ್ಕರಿಸುತ್ತಾ ಮತ್ತು ನೀವು ನೆಚ್ಚಿದ ದೇವರನ್ನು ನಮಸ್ಕರಿಸುತ್ತಾ ನೀವು ಮುಂದೆ ಸಾಗಿದ್ರೆ ಯಾವುದೇ ಕಠಿಣ ಇದ್ರೂ ಅದು ಯಶಸ್ವಿ ಆಗ್ತದೆ. ನಿಮ್ಗೆಲ್ಲ ಹಿರಿಯರು ಹೇಳ್ದಂಗೆ ಮುಂದೆ ಗುರಿ ಇರಬೇಕು, ಹಿಂದೆ ಗುರು ಇರಬೇಕಂತೆ. ಅವರು ಹಾಕಿಕೊಟ್ಟ ದಾರಿಯಲ್ಲಿ ನೀವು ಹೋದಿದ್ದೆ ಆದ್ರೆ ನಿಜವಾಗೂ ಅಚೀವ್ ಮಾಡ್ತೀರಂತ ಹೇಳ್ತಾ, ನನಗೂ ನಿಮ್ನೆಲ್ಲ ನೋಡಿ ನನ್ನ ಕಾಲೇಜ್ ಡೇಸ್ ನೆನಪಾಯ್ತು. ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ 1998ರಲ್ಲಿ ಕರ್ನಾಟಕ ಯೂನಿವರ್ಸಿಟಿ MSc botany ಮುಗಿಸಿದಾಗ ಹೀಗೆ ಒಂದು ಫಂಕ್ಷನ್ ಇತ್ತು. ನೀವು ಹೇಗೆ ಖುಷಿ ಖುಷಿಯಾಗಿದ್ರಿ, ಅದು ಒಳ್ಳೇದು. ಸ್ವಾಮೀಜಿ ಹೇಳಿದಾಗೂ ನಗ್ತಿದ್ರಿ. ಅದೇ ನಮ್ಮ ಉತ್ಸಾಹ ಹೊಡ್ಕೊಟ್ಟು ಟೋಪಿ ಹಾಕಿದ್ರಲ್ಲ ಅಂತಂದ್ರು. ಟೋಪಿ ಹಾಕೋದ್ರಿಂದ ಅದು ಮುಂದಿನ ದಿನಗಳಲ್ಲಿ ನೀವು ಮತ್ತೊಬ್ಬರಿಗೆ ಪ್ರೇರಣೆ ಅಂತೇಳಿ ಹೇಳ್ತಾ, ನಾವು ಏನನ್ನಾದ್ರೂ ಮಾಡ್ಬೇಕು, ಈ ಒಂದು ಕೊಡುಗೆ ಇರಬೇಕು ಸಮಾಜಕ್ಕೆ. ಯಾಕಂದ್ರೆ ನಾವಾಗ್ಲಿ ಯಾರೋ ಆಗ್ಲಿ ನಾವು ಏನ್ ಮಾಡಿದೇವೆ ಅಂತ ಗೊತ್ತಿಲ್ಲ, ನಾವು ಜೀವನದಲ್ಲಿ ಸಮಾಜಕ್ಕಾಗಿ ಏನ್ ಮಾಡ್ಬೇಕು ಅನ್ನೋದು ಇರ್ತದೆ. ಮತ್ತು ನಾವು ಎಲ್ಲದರಲ್ಲೂ ಒಳ್ಳೇದನ್ನೇ ಕಾಣ್ಬೇಕು. ನಾವು ಇವತ್ತು ಮತ್ತೊಬ್ಬರ ಬಗ್ಗೆ ಕೆಟ್ಟದ್ದು ವಿಚಾರ ಮಾಡೋದು ಬೇಡ. ಮತ್ತು ನೀವು ಏನಾದ್ರೂ ಮಾಡಿ ಅಚೀವ್ಮೆಂಟ್ ಮಾಡಿ ನಿಮ್ಮ ಗಳಿಕೆಯಲ್ಲಿ ಒಂದು 10 ರೂಪಾಯಿ ದುಡಿದ್ರೆ 1 ರೂಪಾಯಿ ನೀವು ಕೊಡೋದಿರ್ಬೋದು, ಹಾಗೆ ಮಾಡ್ಬೇಕು. ಅದರ ಖುಷಿನೇ ಬೇರೆ ಇರ್ತದೆ. ಈಗ ನಾವು ವೇದಿಕೆ ಮೂಲಕ ನಮ್ಮ AGM group of company institution ಹೇಳ್ತೇನೆ, ಮ್ಯಾಕ್ಸಿಮಮ್ ಏನ್ ನಮ್ದು ಫಂಡ್ ಇರ್ತದೆ ಅದರಲ್ಲಿ ಮ್ಯಾಕ್ಸಿಮಮ್ ನನ್ನ ಕಡೆ ಎಷ್ಟಾಗ್ತದೆ ಅದನ್ನ ಪ್ರಿನ್ಸಿಪಲ್ ಕೇಳಿ ಅದನ್ನ ಕೊಡುವಂತ ಕಾರ್ಯವನ್ನು ಮಾಡ್ತೇನೆ. ಯಾಕಂದ್ರೆ ವಿಶೇಷವಾಗಿ ನಾವು ಎಷ್ಟು ದುಡಿತೇವೋ ಅಷ್ಟು ನಾವು ಅದರಲ್ಲಿ 1 ರೂಪಾಯಿ ಆದ್ರೂ ಕೊಡಬೇಕು. ಅದೇ ರೀತಿ ಇದೊಂದು ನೋಡಿ ಇಷ್ಟೊಂದು ಖುಷಿಯಾಗಿದೆ ಅಂದ್ರೆ ನಾವು ನೀವು ಜೊತೆಗೂಡಿ ಮುಂದಿನ ದಿನಗಳಲ್ಲಿ ನೀವು ದೇಶ ವಿದೇಶಗಳಿರ್ಬೋದು, ಇಲ್ಲಿಂದ ಕಲಿತಂತ ವಿದ್ಯಾರ್ಥಿಗಳು ವಿವಿಧೆಡೆ ವಿವಿಧ ದೇಶಗಳಲ್ಲಿ ಇದ್ದಾರೆ, ಒಳ್ಳೆಯ ಒಂದು ಪೋಸ್ಟ್ ಅಲ್ಲಿ ಇದ್ದಾರೆ. ನಾನು ನಿಮಗೂ ಹೇಳೋದಷ್ಟೇ, ನಾವು ಕಲಿತಂತ ಸಂಸ್ಥೆಗೆ ನಾವು ಎಷ್ಟಾದ್ರೂ ಆಗ್ಬೇಕು, ಎಲ್ಲೇ ಇರಬೇಕು ನಾವು. ಯಾಕಂದ್ರೆ ಇವತ್ತು ಒಂದು ಗೌರವ ಕೊಟ್ಟಿದೆ ಅಂದ್ರೆ ಅದಕ್ಕೆ ನಾವು ನಮ್ಮ ಕೈಲಾದ ಮಟ್ಟಿಗೆ ನಾವು ಸಹಾಯ ಸಲ್ಲಿಸಬೇಕಂತ ಹೇಳಿ ವೇದಿಕೆ ಮೂಲಕ ಹೇಳ್ತಾ, ನೀವು ಇವತ್ತು ಪ್ರತಿಜ್ಞೆ ಮಾಡಬೇಕು, ಅಚೀವ್ ಮಾಡ್ಲೇಬೇಕು ಅಂತ ಹೇಳಿ. ಯಾಕಂದ್ರೆ ನೀವು ನಮ್ಮ ಕಲಾಪ ಅವ್ರು ಹೇಳ್ದಂಗೆ ಕನಸು ಕಟ್ಟಬೇಕು, ಒಳ್ಳೆ ಕನಸು ಕಟ್ಟಬೇಕು, ಅದನ್ನ ಗುರಿ ಮುಟ್ಟುವಾಗೆ ನೀವು ಮುಟ್ಟಬೇಕು ಅಂತ ಹೇಳ್ತಾ, ನೀವೆಲ್ಲರೂ ಅತಿ ಒಂದು ಉತ್ಸುಕತೆಯಿಂದ ಹಲವಾರು ಕಾರ್ಯಕ್ರಮದಲ್ಲಿ ನೀವು ಮುಂಚೂಣಿಯಲ್ಲಿದ್ದೀರಿ. ಮತ್ತು ನಿಮಗೆ ಮೊದಲೆಲ್ಲ ಇತ್ತು ಏನ್ ಮಾಡೋದು ಏನ್ ಮಾಡೋದು ಅಂತೇಳಿ, ಟೆಕ್ನಾಲಜಿ ಇಷ್ಟೊಂದು ಫಾಸ್ಟ್ ಆಗಿದೆ, ಏನೇನ್ ಮಾಡೋದು ಅಂತ ಹೇಳಿ ನಿಮ್ಗೆ ಆಲ್ರೆಡಿ ಫೈನಲೈಸ್ ಮಾಡಿರ್ತೀರಿ. ಈ ವಿಶೇಷವಾದ ಗ್ರಾಜುಯೇಷನ್ ಡೇ ನಿಮಗೆ ಮುಂಚೂಣಿಯಲ್ಲಿ ತರಲಿ, ಇದನ್ನ ನೀವು ನೆನಪಿಟ್ಟಂಗ ಆಗ್ಲಿ. ಮತ್ತು ಯಾವುದೇ ರೀತಿಯಿಂದ ಈ ಸ್ಥಾನದಲ್ಲಿ ಕಲ್ತಂತವರು ವಿವಿಧ ಕ್ಷೇತ್ರಗಳಲ್ಲಿ ಮುಂಚೂಣಿಯಲ್ಲಿದ್ದಾರೆ. ಅಂತ ಪವಿತ್ರವಾದ ಸ್ಥಾನವಿದು. ನನಗೆ ಒಂದು ಖುಷಿ ಅನಿಸ್ತದೆ, ಇವತ್ತಿಲ್ಲಿ ನಮಗೆ ಆ ಕರೆಸಿದ್ರೆ ನಮ್ಮ 100 ಜನ್ಮದ ಪುಣ್ಯ ಅನ್ಬೋದು, 3 ಜನ್ಮ ಅಲ್ಲ 100 ಜನ್ಮದ ಪುಣ್ಯ ಅನ್ಬೋದು. ಇದರಲ್ಲಿ ಇಂಥ ಒಂದು ಸಂಸ್ಥೆಯಲ್ಲಿ ನೀವೆಲ್ಲ ಕಲ್ತಿದ್ರಿ ಅಂದ್ರೆ ನೀವು ನಿಜವಾಗೂ ಪುಣ್ಯವಂತರು ಅಂತೇಳಿ ಈ ಮೂಲಕ ಹೇಳ್ತಾ, ನಾವು ನೀವು ಜೊತೆಗೂಡಿ ಸಮಾಜಮುಖಿಯಾಗಿ ಕೆಲಸ ಮಾಡೋಣ. ನಮ್ಮ ಪ್ರಿನ್ಸಿಪಾಲ್ ಅವರು ಅತಿ ಒಂದು ಉತ್ಸಾಹಿ ಅನಿಸುತ್ತೆ, ಎಷ್ಟೊಂದು ಆಕ್ಟಿವ್ ಆಗಿ ನಿಮ್ಗೆಲ್ಲರಿಗೂ ಇವತ್ತು ನಾನು ಕೇಳಿದಾಗೆ 350 ಸ್ಟೂಡೆಂಟ್ಸ್ ಗ್ರಾಜುಯೇಷನ್ ದಲ್ಲಿ ಪಾಲ್ಗೊಂಡಿದ್ದೀರಿ. ಅದೇ ರೀತಿ ನಿಮ್ಮ ಪೇರೆಂಟ್ಸ್ಗಳು ನಿಮ್ಮನ್ನು ನೋಡೋಕೆ ಹುರುಪ್ಲಿಂದ ಬಂದಿದ್ದಾರೆ. ನಿಜವಾಗೂ ಈ ಒಂದು ವೈವಿಧ್ಯವಾದ ವಿಶೇಷವಾದ ಅದ್ದೂರಿ ಕಾರ್ಯಕ್ರಮ, ಇದಕ್ಕೆ ನಮ್ಮನ್ನು ಆತ್ಮೀಯವಾಗಿ ಕರೆಸಿ ಮತ್ತು ಸನ್ಮಾನಿಸಿ ಮಾತನಾಡೋ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ತುಂಬ ಹೃದಯದ ವಂದನೆಗಳು. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.